ಊರು ಯಾವ ಊರು ಅಂದ್ರೆ ನಿಮ್ದು? ಯಾವ ಊರು? ಊರು ಊರು ಊರು
அம்மாபாளையம். ஆ, அம்மாபாளையம்.
ಅಮ್ಮಪಾಳ್ಯ. ಅಮ್ಮಪಾಳ್ಯ ಊರು.
ம்.
ಹಾಂ, ಅಮ್ಮಪಾಳ್ಯ ಊರು. ಇವಾಗ ಇವ್ರಿಗೆ ಅಡ್ರೆಸ್ ಸಿಗ್ಲಿಲ್ಲ, ಬೆಂಗಳೂರಿಗೆ ಬಂದವ್ರೆ.
ம்.
ಎತ್ತ ಎಂದ ಕಿಲೋಮೀಟ್ರ್ ಹಂಗೆ?
இரநூத்தி இருபத்தி ஒரு கிலோமீட்ரு.
ಎರಡು ಕಿಲೋ.
ஒரு கிலோமீட்டருங்க அங்கே வர்றதுக்கு.
ಹಾಂ, ಹೊಸೂರು ಹೊಸೂರು.
ஒசூர் வரும். ஒசூர் வரும். ஒசூர்லேருந்து வர்றதுக்கு ஆன.
ಹ್ಞೂ, ಇವರು ಸಿಗ್ಲಿಲ್ಲ ಎಮ್ಮವರು. ಇವಾಗ ಪಾಪ ಅವ್ರಿಗೆ ದುಡ್ಡು ಕಾಸು ಏನಿಲ್ಲ, ಬಂದ್ಬಿಟ್ಟಿದ್ದಾರೆ ಈಗ ಅಲ್ಲಿ. ಈಗ ನೀವು ಸಾಪಾಡಿದ್ಯಾ? ಸಾಪಾಡಿಯಾ? ಸಾಪಾಡು ಮಾಡಿ.
இல்லை, நான் போய் அங்கே சாப்பிட்டுக்கிறேன்.
ಹಂಗೆ ಸಾಪಾಡು ಬೇಡ, ಹಿಂಗವಾ ಹಿಂಗೆ ಸಾಪಾಡು ಮಾಡ್ಕೋ.
ம் ம்.
ಹಾಂ, ಸಾ ಊಟ ಮಾಡ್ಕೊಳ್ಳಿ.
ம்.
ಊಟ ಊಟ ಮಾಡಿಕೊಂಡು ನೀವು ಹೋಗಿ.
ம்.
ಯಾಕೆ ಅಂತಂದರೆ ನೀವು ದುಡ್ಡೇನು ಬೇಡ, ಪೈಸೆ ಬೇ ಬೇಡ ಬೇಡ ಬೇಡ, ಇಲ್ಲಿ ಇಲ್ಲಿ ಇರಲಿ, ನೀವು ತಗೊಂಡೋಗಿ ಅಲ್ಲಿ ಸಾಪಾಡು ಹಂಗೆ ನಾನು ಹಾಂ ಸಾಪಾಡು ಕೊಡಿಸ್ತೀನಿ, ಸಾಪಾಡು ಮಾಡ್ಕೊಳ್ಳಿ.
துட்டு வாங்கிக்கோங்க. ம். ம்.
ಓ ಊರು ಊರಿಗೆ ಪೊಯ್ಟಿ ವರಿ.
ம்.
ಹಾಂ, ಸರಿನಾ?
ம்.
ಪಾಪ ಇವ್ರು ಬಂದು ಈ ಅಡ್ರೆಸ್ ಸಿಗ್ಲಿಲ್ಲ, ಮತ್ತೆ ಯಾರೋ ನೋಡೋಕೆ ಬಂದರು, ಅವ್ರು ಸಿಗ್ಲಿಲ್ಲ.
ம்.
ಆಯಿತು, ಇರಲಿ, ಪರವಾಗಿಲ್ಲ. ಸಾಪಾಡು ಬಿಟ್ಕೋ ವರಿಯ. ಹಾಂ, ಓಕೆ, ಆಯ್ತಮ್ಮ, ನಮಸ್ಕಾರಮ್ಮ, ನಮಸ್ಕಾರ. ಏನು ಭಯ ಕೂಡ ಬಡ ಭಯ ಕೂಡ ಅದು ಆರಾಮಾಗಿ ಕೊಳ್ಳೆ. ಓಕೆ, ಹಾಂ, ಆಯ್ತಮ್ಮ, ನಮಸ್ಕಾರಮ್ಮ.